ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಮಕ್ಕಳು ಬರೋದ್ರೊಳಗೆ ನಾನು ಏನೇನೆಲ್ಲ ಕೆಲಸ ಮಾಡ್ತೀನಿ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಕ್ಲೀನಿಂಗ್ ಕೂಡ ಮಾಡೋದಿತ್ತು, ಸೊ ಮುಗಿಸೋದಿತ್ತು, ಮಾಡೋದಲ್ಲ, ಮಾಡ್ತಾನೇ ಇದ್ದೀನಿ. ಆ್ಯಕ್ಚುಲಿ ಒಂದು 15 ಡೇಸಿಂದ ಡೀಪ್ ಕ್ಲೀನ್ ಮಾಡ್ತಾನೇ ಇದ್ದೀನಿ, ಮುಗಿತಾನೇ ಇಲ್ಲ. ಸೊ ಇವತ್ತು ಮುಗಿಲಿ ಬಿಡಲಿ, ಎಂಡ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಫೈನಲ್ ಟಚಪ್ ಕೊಡೋಣ ಅಂತ ಈ ಏನು ಕಬೋರ್ಡ್ಸ್ ಮೇಲೆ ಇರುತ್ತಲ್ಲ, ಸೊ ಅದನ್ನೆಲ್ಲ ಉಜ್ಜಿ ಉಜ್ಜಿ ತೊಳಿತಾ ಇದ್ದೀನಿ. ಅದೊಂದು ಲಿಕ್ವಿಡ್ ಮಾಡ್ಕೊಂಡೆ ನಾನು. ಸೊ ಹಾಟ್ ವಾಟರು, ಸೋಡಾ, ಹಾಗೆ ವೆನಿಗರ್ ಏನಿರುತ್ತೆ ಅದು ವೆನಿಗರ್ನ ಹಾಕಿ ನೀಟಾಗಿ ಒಂದು ಹಾಫ್ ಇದು ಸ್ಯಾಶೇಸು ಶಾಂಪು ಹಾಕ್ಕೊಂಡು ಒಂದು ಲಿಕ್ವಿಡ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿ ಎಲ್ಲ ಪ್ರತಿಯೊಂದನ್ನು ಕ್ಲೀನ್ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಫ್ರಿಜ್ಜನ್ನು ಅಷ್ಟೇ ಡೀಪ್ ಕ್ಲೀನ್ ಮಾಡೇ ಇರಲಿಲ್ಲ ಮೇಲ್ಗಡೆ, ಸೊ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಮಾಡ್ಕೊತಾ ಮಾಡ್ಕೊತಾ ಹಾಗೆ ಒಂದು ಫೋನ್ ಬಂದಿತ್ತು, ಅದನ್ನ ಕೂಡ ಮಾಡ್ತಾ ಮಾತಾಡ್ತಾ ಮಾತಾಡ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಈ ತಿಂಗಳಲ್ಲ ಮುಂದಿನ ತಿಂಗಳು ಕ್ಲೀನ್ ಮಾಡ್ಕೊಳ್ಳೋಣ ಅಂತಲೂ ಬಿಡೋದಕ್ಕೆ ಆಗಲ್ಲ. ಮಕ್ಕಳಿರೋ ಮನೆ ಪದೇ ಪದೇ ಗಲೀಜಾಗ್ತಾನೆ ಇರುತ್ತೆ. ಹಿಂಗೆ ಕಣ್ಮುಚ್ಚಿ ಹಿಂಗೆ ಕಣ್ಣು ಬಿಡೋದ್ರಲ್ಲಾಗಲೇ ಗಲೀಜಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಹಾಲನ್ನು ನಾನು ಲಾಸ್ಟ್ ವೀಡಿಯೋದಲ್ಲಿ ಕ್ಲೀನ್ ಮಾಡಿದ್ದೆ. ಸೊ ಮತ್ತೆ ಇವಾಗ ಮತ್ತೆ ಕ್ಲೀನಿಂಗ್ ಸ್ಟಾರ್ಟು. ಯಾಕಂದರೆ Friday, Saturday, Sunday 3 days ರಜಾ ಇರುತ್ತಲ್ಲ, ಆಲ್ಮೋಸ್ಟ್ ಮಕ್ಕಳು ಹಾಲಲ್ಲೇ ಆಟ ಕುಣಿತ ಎಲ್ಲ ಇರೋದ್ರಿಂದ ಕಂಪ್ಲೀಟ್ ಗಲೀಜು ಗಲೀಜು ಥರ ಆಗೋಗ್ಬಿಟ್ಟಿರುತ್ತೆ. ಸಂದಿಗೊಂದಿಲೆಲ್ಲ ಪೇಪರ್ ಕಟ್ಟಿಂಗ್ಸು ಎಲ್ಲ ಸೇರಿಕೊಂಡು. ಸೊ ಅದನ್ನು ಇವತ್ತು ಮಂಡೇ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಬೇಡದೇ ಇರೋ ಥಿಂಗ್ಸ್ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರ್ತೀನಿ ನಾನು, ಯಾಕಂದರೆ ಈಸಿಯಾಗಿ ಸಿಗಲಿ ಅಂತ. ಸೊ ಅದನ್ನು ವೀಕ್ಲಿ ಒನ್ಸ್ ಎತ್ತಿಡ್ತಾ ಇದ್ದೀನಿ ಅಷ್ಟೇ. ಸೊ ಅದೆಲ್ಲ ಆದಮೇಲೆ TV ಹತ್ರ TV unit ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೆ. ಈಗೇನು ಕ್ಲೀನ್ ಮಾಡೋ ನೆಸೆಸರಿ ಇರಲಿಲ್ಲ, ಆದರೂ ಮೈನ್ಯೂಟ್ ಧೂಳು ಧೂಳು ಥರ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಕಾಣುತ್ತೆ, ಎದ್ದು ಕಾಣುತ್ತೆ. ಸೊ ಹಾಗಾಗಿ ಕ್ಲೀನ್ ಮಾಡಲೇಬೇಕು ಅದನ್ನ. ಸೊ ಇನಿಷಿಯಲ್ ಡೇಸಲ್ಲಿ ಆ್ಯಕ್ಚುಲಿ ನನಗೆ ಕೆಲವರು ಹೇಳೋರು, ಮನೇಲೇ ಸೇರ್ಕೊಂಡಿರ್ತಾಳೆ, ಏನೂ ಕೆಲಸ ಮಾಡಲ್ಲ, ಏನಿಲ್ಲ ಅಂತ. ಕೆಲವು ಸರಿ ಸೋಷಿಯಲ್ ಮೀಡಿಯಾಗಳು ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಹಲವಾರು ಸೋಷಿಯಲ್ ಮೀಡಿಯಮ್ ಹೆಲ್ಪ್ ಆಗುತ್ತೆ. ಏನಕ್ಕೆ ಹೇಳ್ತಿದ್ದೀನಿ ಮಾತನ್ನು ಅಂತ ಅಂದರೆ, ನೋಡಿ ಇಲ್ಲಿ ಗಂಧದ ಕಡ್ಡಿನ ಒಳಗೆ ಹಚ್ಚಕ್ಕೆ ಬಿಡ್ತಾಯಿಲ್ಲ ನಾನು ದೇವ್ರ ಮನೇಲಿ. ಸೊ ಹೊರಗೆ ಹಚ್ತಿದ್ದೆ. ಆ ಡಸ್ಟಿ ಏನಿರುತ್ತೆ ಅದರಲ್ಲಿ ಆ ಗೊಂಬೆ ಮುಖದ ಥರ ಬರೆದಿದ್ದಾನೆ ನನ್ನ ಮಗ. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಹಿಂಗೆ ಕ್ಲೀನ್ ಮಾಡಿ ಹಿಂಗೆ ಬಂದಿರ್ತೀವಿ, ಆಗಲೇ ಹಿಂಗೆ ಮಾಡಿರ್ತಾರೆ.
ಸೊ ಓಕೆ, ನಾನು ಸೋಷಿಯಲ್ ಮೀಡಿಯಾ ಯಾಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅನ್ನೋ ವಿಷಯಕ್ಕೆ ಬರ್ತೀನಿ. ಇನಿಷಿಯಲ್ ಡೇಸಲ್ಲಿ ಮನೆ ಒಳಗೆ ಕೂತಿರ್ತಾಳೆ ಹಂಗೆ ಹಿಂಗೆ ಅಂತ ಅನ್ನೋರು ನನಗೆ ಏನು ಕೆಲಸ ಮಾಡಲ್ಲ ಅಂತ ನಾವು ಏನೇ ಹೇಳ್ತೀವಿ ಅದನ್ನು ಕೇಳ್ತಾರೆ, ಸುಮ್ಮನಾಗ್ತಾರೆ. ಅದೇ ನಾವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ತೆಗೆದು ಕ್ಲಿಕ್ ಮಾಡಿ ನಾವು ಸೋಷಿಯಲ್ ಮೀಡಿಯಾಗೆ ಹಾಕ್ತೀವಿ ಅಂತ ಅಂದ ತಕ್ಷಣವೇ, ಓ ಅವ್ರಿಗೆ ಕೆಲಸ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಈ ಕೆಲಸದಲ್ಲಿ ಇಂಟ್ರೆಸ್ಟ್ ಇದೆ ಅಥವಾ ಅವ್ರಿಗೆ ಕೆಲಸಕ್ಕೆ ಇಷ್ಟು ಹಾರ್ಡ್ ವರ್ಕ್ ಹಾಕ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಯಾವಾಗ ನಾನು ಯೂಟ್ಯೂಬ್ ಅನ್ನೋದನ್ನು ಸ್ಟಾರ್ಟ್ ಮಾಡಿದೆ, ತುಂಬ ಜನ ಬಾಯಿ ಮುಚ್ಚಿಬಿಟ್ರು. ಯಾಕೆ ಅಂತ ಅಂದರೆ ತುಂಬ ಕಮ್ಮಿ ನಾನು ಹೇಳ್ಕೊಳ್ಳೋದು, ತುಂಬ ಕಮ್ಮಿ. ಹೇಳ್ಕೊಳ್ಳಿಲ್ಲ ಅಂದರೆ ಜನ ಗೊತ್ತಲ್ಲ ಏನೂ ಮಾಡಲ್ಲ ಅಂತ ಅಂದ್ಕೊಬಿಡ್ತಾರೆ. ಸೊ ಹೇಳ್ಕೊತಿರ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಥರ ಮಾಡೋರು. ಸೊ ಯಾವಾಗ ಸೋಷಿಯಲ್ ಮೀಡಿಯಾ ಅಥವಾ ಯೂಟ್ಯೂಬ್ ಅನ್ನೋದು ಯಾವಾಗ ಸ್ಟಾರ್ಟ್ ಮಾಡಿದೆ, ಅವರು ಯಾರಿಗೂ ಹೇಳೋದಕ್ಕಾಗಲ್ಲ, ಅವರು ಏನೂ ಅಂದ್ಕೊಳ್ಳೋಕ್ಕಾಗಲ್ಲ. ಸೀದಾ ಸೀದಾ ಇರುತ್ತಲ್ಲ, ಎಲ್ಲರಿಗೂ ಗೊತ್ತಾಗುತ್ತಲ್ಲ, ಓ ಈ ಥರ ಕಸ ಗುಡಿಸ್ತಾಳೆ, ಈ ಥರ ನೆಲ ಒರೆಸ್ತಾಳೆ, ಮನೆ ಹಿಂಗೆ ಇಟ್ಟಿದ್ದಾಳೆ ಅಂತ. ಸೊ that's it, ಅಲ್ಲಿಗೆ ಎಲ್ಲರ ಬಾಯು ಮುಚ್ಚಿಬಿಡುತ್ತೆ. ಯಾಕಂದರೆ ಬೇರೆಯವ್ರಿಗೆ ಹೇಳೋಕ್ಕೂ ಆಗಲ್ಲ, ಹಿಂಗೆ ಮಾಡ್ತಾಳಂತೆ ನೋಡಿ, ಹಂಗೆ ಮಾಡ್ತಾಳಂತೆ ನೋಡಿ ಅಂತ. ಸೊ that's it. ನನಗಂತೂ ಯೂಟ್ಯೂಬಲ್ಲಿ ನನ್ನ ಚಾನಲ್ನ ಓಪನ್ ಮಾಡಿ ವ್ಲಾಗ್ನೇ ಯಾಕೆ ಮಾಡ್ತೀನಿ ಅಂತ ಅಂದರೆ ಇದು ಕೂಡ ಒಂದು 20% ರೀಸನ್, ಓಕೆನಾ? ಪರ್ಸ್ನಲ್ ಲೈಫನ್ನು ತೋರಿಸ್ಕೊಳ್ಳೋದು ಒಂದು ರೀಸನ್ನ ಅಂತ ನೀವೆಲ್ಲ ಅನ್ಕೋಬೋದು. ಇಲ್ಲ ಇಲ್ಲ, ಪರ್ಸ್ನಲ್ ಲೈಫನ್ನು ತೋರಿಸ್ಕೊಳ್ಳೋದು ರೀಸನ್ ಅಂತ ಹೇಳ್ತಾ ಇಲ್ಲ ನಾನು. ಇದು ಒಂದು ಲೈಫ್ ಡೈರೆಕ್ಟರಿ ಆಗುತ್ತೆ. ಯಾಕಂದರೆ ನಮ್ಮಮ್ಮ ಹೆಂಗೆ ಕೆಲಸ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ರು ಅನ್ನೋದೇ ನಮಗೆ ನೆನಪಿಲ್ಲ. ಸೊ ಈ ಅಟ್ಲೀಸ್ಟ್ ಮಕ್ಕಳು ನಾಳೆ ದಿನ ಓಪನ್ ಮಾಡಿ ನೋಡಿ, ನಾವೆಲ್ಲ ಹಿಂಗೆ ಬೆಳೀತಾ ಇದ್ವಿ, ಈ ಥರ ಇತ್ತು ನಮ್ಮ ಮನೆ, ನಾವು ಚಿಕ್ಕವರಿದ್ದಾಗ ಹಿಂಗೆ ಇಟ್ಟಿದ್ರು ಮನೇನ ಅಂತನಾದರೂ ಅಟ್ಲೀಸ್ಟ್ ಗೊತ್ತಾಗಲಿ ಅಂತ ಅಷ್ಟೆ. ಅದೆಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡೋದಾಗಿರ್ಬೋದು, ಪ್ರತಿಯೊಂದೂ. ಸೊ ಹೀಗೆ ಜನಗಳು ಹೆಂಗೆ ಮಾತಾಡ್ತಾರೆ ಅಂತ ಅಂದರೆ, ಮನೇಲಿ ಪೂಜೆನೂ ಮಾಡಲ್ಲ ಇವಳು ಅನ್ನೋ ಥರ ಸ್ಪ್ರೆಡ್ ಮಾಡಿಬಿಡ್ತಾರೆ. ಸೊ ಅಂಥವರೆಲ್ಲ ಬಾಯಿನ ಮುಚ್ಕೊಂಡು ತೆಪ್ಪನಿರ್ತಾರೆ ಇವಾಗೆಲ್ಲ ನನಗನ್ಸೋ ಪ್ರಕಾರ. ಸೊ ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ಕೆಲವು ಯೂಟ್ಯೂಬರು ನೆಗೆಟಿವ್ ಆಗಿ ಮಾತಾಡೋದಾಗಿರ್ಬೋದು, ಅದೆಲ್ಲದ್ರ ಬಗ್ಗೆ ನಾನು ಹಾಕಿದ್ದೀನಿ. ನೋಡಿಲ್ಲ ಅಂತ ಅಂದರೆ ನೋಡಿ. ಬಿಸ್ನೆಸ್ ಸಪೋರ್ಟಿಂಗ್ ಬಗ್ಗೆ ಯಾವ ರೀತಿಯಾಗಿ ಮಾತಾಡ್ತಾರೆ, ಫೋನಲ್ಲಿ ಒಂಥರ ಇರ್ತಾರೆ, ಡೈರೆಕ್ಟಾಗೆ ವ್ಲಾಗಲ್ಲೇ ಒಂಥರ ಮಾತಾಡ್ತಾರೆ. ಸೊ ಅದ್ರ ಬಗ್ಗೆ ನಾನು ನಿನ್ನೆಯ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ದಯಮಾಡಿ ನೋಡಿ ಅಂತ ಹೇಳ್ತಾ, ಹೀಗೆ ನನ್ನ ಕೆಲಸಗಳು back to back, back to back ಇದ್ದೇ ಇರುತ್ತೆ, ಒಂದರಿಂದ ಒಂದು, ಒಂದರಿಂದ ಒಂದು ಇದ್ದೇ ಇರುತ್ತೆ. ಸೊ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ರೆ ಅರ್ಧ ಕೆಲಸ ಆಯಿತು ಅಂತ ನನಗೆ. ಪಾತ್ರೆ ಆಮೇಲೆ ಏನಿಲ್ಲ, ಬಟ್ಟೆ ಎಲ್ಲ ಮಿಷಿನಿಗೆ ಹಾಕಿರ್ತೀನಿ, ಅದು ತೆಗೆದು ಒಣಗಾಕ್ಬಿಡ್ತೀನಿ. ಅದೇ ಫಸ್ಟ್ ಮಾಡೋ ಕೆಲಸ ನಾನು, ಫಸ್ಟ್ ಒಣಗಾಕ್ಬಿಡ್ತೀನಿ. ಮನೆ ಹೆಂಗಿದ್ರೂ ಪರವಾಗಿಲ್ಲ, ಫಸ್ಟ್ ಬಟ್ಟೆ ಒಣಗಾಕ್ಬಿಡ್ಬೇಕು. ಮಕ್ಕಳು ಹೋಗಿ ಎಲ್ಲ ಆದಮೇಲೆ ನಾನು ಕಸ ನೆಲ ಎಲ್ಲ ಮಾಡೋದು. ಇನ್ಮೇಲೆ ಸ್ವಲ್ಪ ಬೇಗ ಎದ್ದು ಅದನ್ನು ಫಸ್ಟು ಮಾಡ್ಕೋಬೇಕು, ಯಾಕಂದರೆ ಆದಷ್ಟು ಬೇಗ ಮಕ್ಕಳು ಹೋಗೋಕ್ಕಿಂತ ಮುಂಚೆನೇ ಕಸ ಗುಡಿಸೋದು ಒಳ್ಳೆಯದು ಅಂತ. ಸೊ ಎಲ್ಲ ಕೆಲಸ ಆಯಿತು.
ಯಾವಾಗ ಪಾತ್ರೆ ತೊಳಿಬೇಕಾದ್ರೆ ನಾನು ನೀರಿಟ್ಟಿದ್ದು. ಸೊ ಕುದಿಯೋಕ್ಕೂ ಕೂಡ ಸ್ಟಾರ್ಟ್ ಆಯಿತು, ಪಾತ್ರೆ ಎಲ್ಲ ತೊಳೆದಾಯಿತು, ಬಟ್ಟೆ ಎಲ್ಲ ಕಂಪ್ಲೀಟಾಗಿ ಒಗೆದಾಯಿತು. ಸೊ ಖುಷಿ ಆಗುತ್ತೆ ಈ ಥರ ಮನೆಯೆಲ್ಲ ನೋಡೋಕ್ಕೆ. ಸೊ ಪಾತ್ರೆನೂ ತೊಳೆದಾಯ್ತು, ಅಡುಗೆ ಮನೆಯೆಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಾಯಿತು. ಆ್ಯಕ್ಚುಲಿ ಅಲ್ಲೆಲ್ಲ ಪಾತ್ರೆಗಳು ತೊಳೆದಿರೋದು ಇಟ್ಟಿರೋದು. ಹಾಗೆ ಸಾಂಬಾರು ರೆಡಿ ಇತ್ತು, ಅನ್ನನೂ ರೆಡಿ ಇತ್ತು, ಪುಳಿಯೋಗರೆ ಇತ್ತು. ಸೊ ಫುಲ್ ಖುಷಿಗೆ Dance ಮಾಡಬೇಕು ಅನ್ಸುತ್ತೆ, ಎಲ್ಲ ಕೆಲಸ ಆದಮೇಲೆ ಫುಲ್ ಖುಷಿಯಾಗುತ್ತೆ. ಸೊ Dance ಎಲ್ಲ ಮಾಡಬೇಕು, ಮುಗಿಸ್ಬೇಕು <laughs> ಅನ್ನಿಸ್ಬಿಡುತ್ತೆ. ಸೊ ಫೈನಲಿ ಇದಾಗಿತ್ತು ನನ್ನ ಇವತ್ತಿನ ಒಂದು ಚಿಕ್ಕ ವ್ಲಾಗು. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ನನ್ನ ಸ್ಯಾರಿ ಒಂದು ಏನು ಲಹರಿ ಫ್ಯಾಷನ್ದು ಏನಿದೆ ನಾನು ಇಲ್ಲಿ ಸೆಟ್ ಮಾಡ್ಕೋತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಇನ್ನೆಲ್ಲೂ ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಮಕ್ಕಳು ಈ ರೂಮಿಗೆ ಸ್ವಲ್ಪ ಕಮ್ಮಿ ಬರೋದು. ಆ ಕಡೆ ಎಂಡಲ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ ಆ ಕಡೆ ಎಂಡಲ್ಲಿ. ಸೊ ಈ ಸೈಡಲ್ಲಿ ಮಾಡ್ಕೋತೀನಿ, ಯಾಕಂದರೆ ಗಾಳಿ ಬೆಳಕು ಎಲ್ಲ ಕರೆಕ್ಟಾಗಿದೆ, ಅದಕ್ಕೋಸ್ಕರ. ಸೊ ಅಷ್ಟರಲ್ಲಾಗಲೇ ನನ್ನ ಮಗಳು ಕೂಡ ಬಂದಳು. ನನ್ನ ಮಗಳು ಬಂದಿದ್ದು 1:30ಗೆ. ಅಷ್ಟರೊಳಗೆ ಎಲ್ಲ ಕೆಲಸ ಮುಗಿಸಿ ನಾನು ಆರಾಮಾಗಿ ಕೂತ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ನನ್ನ ಮಗಳು ಬಂದಳು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.